ಶ್ರೀಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ತಿರುನಾಳ್ ಹಬ್ಬದ ಪ್ರಯುಕ್ತ ರಾಜೇಶ್ವರಿ ಸುಬ್ಬರಾಯುಡುರವರಿಂದ ಅನ್ನದಾನ ಕಾರ್ಯಕ್ರಮ. ಅನಂತಪುರ ಜಿಲ್ಲೆಯ ಕೋಟಂಗ ಗ್ರಾಮದಲ್ಲಿ ಶ್ರೀಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ತಿರುನಾಳ್ ಹಬ್ಬದ ಪ್ರಯುಕ್ತ ಧ್ವಜಸ್ತಂಭದ ದಾನಿಗಳು, ಸಮಾಜ ಸೇವಕರು ಹಾಗೂ ಬಳ್ಳಾರಿ ಮಹಾನಗರ ಪಾಲಿಕೆಯ ಮಾಜಿ ಮಹಾಪೌರರು ಹಾಗೂ 34ನೇ ವಾರ್ಡಿನ ಪಾಲಿಕೆ ಸದಸ್ಯರಾದ ಎಂ.ರಾಜೇಶ್ವರಿ ಸುಬ್ಬರಾಯುಡು ಮತ್ತು ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಂ ಸುಬ್ಬರಾಯುಡು ಮತ್ತು ಕುಟುಂಬದ ಸದಸ್ಯರ ನೇತೃತ್ವದಲ್ಲಿ ಇದೇ 16ರ ಶನಿವಾರದಂದು 17ನೇ ವರ್ಷದ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಹಬ್ಬದಲ್ಲಿ ಆಗಮಿಸಿದ ಸುಮಾರು 25,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಶ್ರೀಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ದರ್ಶನವನ್ನ ಪಡೆದು ಸಾಲಾಗಿ ಬಂದು ಪ್ರಸಾದವನ್ನ ಸ್ವೀಕರಿಸಿ ಶ್ರೀಗುಂಟಿ ಸುಬ್ರಹ್ಮಣ್ಯಂ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮೋದುಪಲ್ಲಿ ಸುಬ್ಬಯ್ಯ, ಸತೀಶ್ ಕುಮಾರ್, ರಘು, ಹನುಮಂತರೆಡ್ಡಿ, ಯುವ ಮುಖಂಡ ಯೋಗಾನಂದ ರೆಡ್ಡಿ, ಸತೀಶ್, ಪರಮೇಶ್, ಮಹೇಶ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.